ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ ಹತ್ತು, ಬುಧವಾರ ಆಗುತ್ತೆ. ಸದ್ಯಗೆ ಸಂಜೆ ಆರು ಗಂಟೆ ಹದಿನೈದು ನಿಮಿಷದವರೆಗೂ ಇದೆ. ಆನಂತರ ಚೌತಿ ಆರಂಭ ಆಗುತ್ತೆ. ಈ ರೇವತಿ ನಕ್ಷತ್ರ ರಾತ್ರಿ ಏಳು ಗಂಟೆ ಹದಿನೈದು ನಿಮಿಷದವರೆಗೂ ಇದೆ. ಆನಂತರ ಅಶ್ವಿನಿ ಆರಂಭ ಆಗುತ್ತೆ. ವೃದ್ಧಿಯೋಗ ಮತ್ತು ವಣೀಕರಣ. ಈ ದಿನ ಸಂಕಷ್ಟ ಚತುರ್ಥಿ, ಆದ್ದರಿಂದ ಸಂಕಷ್ಟ ಗಣಪತಿಯ ಪೂಜೆ ಮಾಡಬೇಕು. ಪೂಜೆ ಪುರಸ್ಕಾರಕ್ಕೆ ಪಿತೃಪಕ್ಷ ಅಥವಾ ಈ ತಿಥಿಗಳು ಅದು ಇದು ಏನೂ ಲೆಕ್ಕ ಬರಲ್ಲ. ಯಾವತ್ತು ಬೇಕಾದ್ರೂ ಯಾವಾಗ ಬೇಕಾದ್ರೂ ಪೂಜೆಯನ್ನು ಮಾಡ್ಬೋದು. ಆದರೆ ಮಂಗಳ ಕಾರ್ಯಗಳನ್ನು ಮಾಡೋದು ಆ ವೇಳೆಯನ್ನು ಮಾತ್ರ ಸರಿಯಾಗಿ ನಾವು ಲೆಕ್ಕಾಚಾರವನ್ನು ಹಾಕಬೇಕಾಗುತ್ತೆ ಅದು. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಆರಂಭ ಆಗಿ ಒಂದು ಐವತ್ತೆರಡಕ್ಕೆ ಮುಗಿಯುತ್ತೆ. ರಾಹುಕಾಲದಲ್ಲಿ ಯಾವುದೇ ಪೂಜೆ ಅದು ಮಾಡಬಾರ್ದು ಅಂತೇನಿಲ್ಲ. ಅದು ಹೇಳ್ತಾರಲ್ಲ ಮಠ ಮಠ ಮಧ್ಯಾಹ್ನ ಅಂತ, ಆದ್ದರಿಂದ ಪೂಜೆಗಳನ್ನು ಸಹ ಈ ವೇಳೆಯಲ್ಲಿ ಮಾಡೋದು ತಪ್ಪಾಗುತ್ತೆ. ಆ ನಂತರ ಈ ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತು ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ ಇರುತ್ತೆ. ಈ ವೇಳೆಯಲ್ಲಿ ಪ್ರತಿದಿನ ನಾನು ಹೇಳ್ತಾನೆ ಬಂದಿದ್ದೀನಿ, ಹೊಸ ವಾಹನವನ್ನು ಕೊಡಬಾರ್ದು, ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು, ಹಾಗೆ ಹೊಸದಾಗಿ ಯಾವುದೇ ಔಷಧಿಯನ್ನು ಸೇವಿಸೋದಕ್ಕೆ ಆರಂಭ ಮಾಡಬಾರ್ದು. ಇಷ್ಟೇ ವಿಚಾರ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾನೆ. ಇದೇ ನಿಜವಾದ ಅಂಶ. ನಮಸ್ಕಾರ. ಇನ್ನು ಈ ದಿನದ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರು ಮೇಷರಾಶಿಯವರಿಗೆ ಇವತ್ತು ಊಹಿಸಲು ಅಸಾಧ್ಯವಾದಂತಹ ಕೆಲಸದ ಒತ್ತಡ ಇರುತ್ತೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವರ ಕೆಲಸ ಕಾರ್ಯಗಳನ್ನು ತ್ವರಿತಗತಿಯಲ್ಲಿ ಏಕಾಂಗಿಯಾಗಿ ಬುದ್ಧಿವಂತಿಕೆಯಿಂದ ಸಂಪೂರ್ಣಗೊಳಿಸ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಅದು ಕುಟುಂಬದ ವಿಚಾರ ಆಗ್ಬೋದು, ಇಲ್ಲ ಉದ್ಯೋಗದ ವಿಚಾರ ಆಗ್ಬೋದು, ಬೇರೆಯವರ ಜವಾಬ್ದಾರಿಗಳು ಸಹ ಇವರ ಹೆಗಲಿಗೆ ಬರುತ್ತೆ. ಅಂದರೆ ಬೇರೆಯವರ ವಿಚಾರವನ್ನು ಇವರು ಸಂಪೂರ್ಣವಾಗಿ ತಿಳ್ಕೋಬೇಕಾಗತ್ತೆ. ಆ ನಂತರ ಅವರ ಕೆಲಸದಲ್ಲಿ ಇವರು ಮುಂದುವರಿಬೇಕಾಗತ್ತೆ. ಇಲ್ಲದೆ ಹೋದರೆ ಆ ಕೆಲಸ ಕಾರ್ಯಗಳಲ್ಲಿ ಸೋಲುಂಟಾಗುತ್ತೆ, ಆ ಒಂದು ಕೆಟ್ಟ ಹೆಸರು ಇವರಿಗೆ ಬರುತ್ತೆ. ಈ ಕಾರಣದಿಂದ ಮೇಷರಾಶಿಯವರಿವತ್ತು ಒಂದು ರೀತಿ ಪ್ರತಿಯೊಂದು ಕಡೆಯೂ ಅತಿ ಮುಖ್ಯವಾದಂತಹ ಸ್ಥಾನವನ್ನು ಗಳಿಸ್ತಾರೆ. ಇವರಿಲ್ದಿರ ಕುಟುಂಬದ ವಿಚಾರವಾಗಲಿ, ಬಂಧು ವರ್ಗದವರಾಗಲಿ, ಮಿತ್ರರಾಗಲಿ, ಅವರ ಕೆಲಸ ಕಾರ್ಯಗಳು ಯಾವುದು ನಡೆಯಲ್ಲ. ಆದ್ದರಿಂದ ಮುಖ್ಯವಾಗಿ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಈ ಆರೋಗ್ಯದ ಮೇಲೆ ಸ್ವಲ್ಪ ಪರಿಣಾಮ ಬೀರುತ್ತೆ. ಯಾವ ರೀತಿ ಏನಪ್ಪ ಅಂದರೆ, ಒಂದು ಬಿಡುವಿಲ್ಲದ ಕೆಲಸ ಕಾರ್ಯಗಳ ಕಾರಣ ಮಾನಸಿಕ ಒತ್ತಡ ಉಂಟಾಗುತ್ತೆ, ತಲೆನೋವು ಬರ್ಬೋದು. ಎರಡನೇದು, ಎಷ್ಟೇ ಶಕ್ತಿ ಇದ್ದರೂ ಕೂಡ ಕೂಡ ಎಷ್ಟೇ ಚಿಕ್ಕ ವಯಸ್ಸು ಅಂದರೂ ಕೂಡ ಈ ಕೆಲಸ ಮಾಡಿ ಓಡಾಟ ಸಹ ಇರುತ್ತೆ. ಏನಾಗುತ್ತೆ, ಕೈ ಕಾಲುಗಳಲ್ಲಿ ಸ್ವಲ್ಪ ಶಕ್ತಿ ಕಡಿಮೆ ಆಗುತ್ತೆ. ಆದ್ದರಿಂದ ಮುಖ್ಯವಾಗಿ ಇವರು ಕೆಲಸದ ನಡುವೆ ಸ್ವಲ್ಪ ವಿಶ್ರಾಂತಿಯನ್ನು ತಗೊಂಬೋದು ಅತಿ ಮುಖ್ಯ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇರಲ್ಲ. ಆದರೆ ದಂಪತಿಗಳ ನಡುವೆ ಅನಾವಶ್ಯಕವಾದ ವಿಚಾರಗಳಿಗೆ ಭಿನ್ನಾಭಿಪ್ರಾಯ ಇರುತ್ತೆ. ಆರೋಗ್ಯದಲ್ಲಿ ಅಂಥ ಭಯಪಡುವ ವಿಚಾರ ಏನಿಲ್ಲ. ವಿದ್ಯಾರ್ಥಿಗಳ ಜೀವನದಲ್ಲಿ ಹೊಸತನದ ಅವಕಾಶಗಳು ಅಂದರೆ ಯಾವುದೋ ಒಂದು ಹೊಸ ರೀತಿಯ ಬೆಳವಣಿಗೆಗಳಿಗೂ ಕಂಡುಬರುತ್ತೆ. ಇದರಿಂದ ಎಲ್ಲರಿಗೂ ಒಂದು ಸಂತಸ ಕಾಣುತ್ತೆ. ವೃಷಭ ರಾಶಿಯವರಿಗೆ ಉತ್ತಮ ಹಣಕಾಸಿನ ಒಂದು ಲಭ್ಯತೆ ಇರುತ್ತೆ. ಆದರೆ ಅವರ ಮನಸ್ಸಿನಲ್ಲಿ ಈ ಹಣಕಾಸಿನ ಕೊರತೆ ಉಂಟಾದರೆ ಏನು ಮಾಡೋದು ಅನ್ನೋ ಒಂದು ಭಯ ಕಾಡ್ತಾ ಇರುತ್ತೆ. ಈ ಕಾರಣದಿಂದ ಏನು ಮಾಡ್ತಾರೆ ಇವರು, ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಉತ್ತಮ ಆದಾಯ ಇರುತ್ತೆ, ಆದರೆ ಇವರ ಒಂದು ಆಶಯದಂತೆ ಹಣವನ್ನು ಅಥವಾ ವರಮಾನವನ್ನು ಹೆಚ್ಚಿಸ್ಕೊಂಬಕ್ಕೆ ಸಾಧ್ಯ ಆಗಲ್ಲ. ಆಗೇನು ಮಾಡ್ತಾರಪ್ಪ ಅಂದರೆ ಇವರು ಮತ್ತೊಂದು ಉಪಾಯವನ್ನು ಮಾಡ್ತಾರೆ. ಇರುವ ಹಣವನ್ನು ಸುಲಭವಾಗಿ ಖರ್ಚು ಮಾಡಲ್ಲ, ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡ್ತಾರೆ. ಈ ಕಾರಣದಿಂದ ಇವರಿಗೆ ಹಣದ ಸಮಸ್ಯೆ ಉಂಟಾಗಲ್ಲ. ಬರೀ ಅಷ್ಟು ಮಾತ್ರ ಅಲ್ಲ, ಬೇರೆಯವರಿಗೆ ಸಹಾಯ ಮಾಡುವ ಮಟ್ಟದಲ್ಲಿ ಇರ್ತಾರೆ. ಇನ್ನು ಇವರ ಜೊತೆ ಮಾತಾಡೋದಕ್ಕೆ ಬೇಕಾದಷ್ಟು ಜನ ಸಿದ್ಧರಿರ್ತಾರೆ. ಇವರ ಜೊತೆ ಕೆಲಸ ಕಾರ್ಯ ಮಾಡೋದಕ್ಕೂ ಇರ್ತಾರೆ. ಆದರೆ ಇವರು ಕೇವಲ ತಮ್ಮ ಮನಸ್ಸಿಗೆ ಇಷ್ಟವಾದಂತಹ ವ್ಯಕ್ತಿಗಳ ಜೊತೆ ಸಂ ಸಂಪರ್ಕವನ್ನು ಅಂದರೆ ಈ ಒಂದು ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೋತಾರೆ. ಎಲ್ಲರನ್ನೂ ನಂಬಲ್ಲ, ಹಾಗೆ ಇವರು ತಮ್ಮನ್ನು ತಾವೇ ನಂಬಲ್ಲ. ಈ ಕಾರಣದಿಂದ ಯಾವುದಾದರೊಂದು ಕೆಲಸವನ್ನು ಆರಂಭ ಮಾಡಿದರೆ ಆ ಕೆಲಸ ಸಂಪೂರ್ಣಗೊಳ್ಳೋವರೆಗೂ ಒಂದು ರೀತಿ ಇದನ್ನು ತಗೊಂಬ ಏನು ವಿಶ್ರಾಂತಿ ಸಹ ತಗೊಂಬಲ್ಲ. ಇದರಿಂದ ಸ್ವಲ್ಪ ಕೆಲಸದ ಒತ್ತಡ ಇದ್ದರೂ ಕೂಡ ಒಳ್ಳೆಯ ದಿನ ಇವತ್ತು. ಹಣಕಾಸಿಗೆ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ವಿದ್ಯಾರ್ಥಿಗಳ ಪಾಲಿಗೆ ಒಳ್ಳೆಯ ದಿನ. ಯಾಕೆಂದರೆ ಅವರ ಸ್ಥಿರವಾದಂತಹ ಮನಸ್ಥಿತಿ ಎಲ್ಲ ಕಷ್ಟ ನಷ್ಟಗಳನ್ನು ದೂರ ಮಾಡುತ್ತೆ. ಮಿಥುನ ರಾಶಿಯವರು ಎಷ್ಟೇ ಒಂದು ಪ್ರಯತ್ನ ಪಟ್ಟರೂ ಕೂಡ ಅವರ ಕೆಲಸ ಕಾರ್ಯಗಳನ್ನು ನಿಗದಿತ ಸಮಯದಲ್ಲಿ ಪರಿಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಇದರಿಂದ ಏನಪ್ಪ ಮಾಡ್ತಾರೆ ಇವರು, ತಮ್ಮ ಕಾರ್ಯಕ್ಷೇತ್ರವನ್ನೇ ಬದಲಾಯಿಸ್ತಾರೆ ಅದು, ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದಾದರೂ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆ ಎದುರಾದರೂ ಕೂಡ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಯೋದಕ್ಕೋಗಲ್ಲ, ಉದ್ಯೋಗವನ್ನು ಬದಲಾಯಿಸ್ತಾರೆ. ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಸ್ವಲ್ಪ ತಡವಾದರೂ ಸಹ ಇವರಿಗೆ ಉತ್ತಮ ಉದ್ಯೋಗಾವಕಾಶ ಸಿಗುತ್ತೆ. ಆದರೆ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಯಾರಾದರೂ ಇವರಿಗೆ ಸಹಾಯ ಮಾಡ್ತೀನಿ, ಕೆಲಸ ಕೊಡಿಸ್ತೀನಿ ಅಂತ ಏನಾದ್ರು ಹೇಳಿದ್ರೆ ಅದನ್ನು ನಂಬಬೇಕು. ಇವರು ಸುಲಭವಾಗಿ ಯಾರೊಬ್ಬರ ಮಾತನ್ನು ನಂಬಲ್ಲ. ಸಂಪೂರ್ಣ ಸ್ವಂತ ಮಾತಿನ ಮೇಲೆ, ಸ್ವಂತ ಬುದ್ಧಿಬಲದ ಮೇಲೆ ಇವರು ನಂಬಿಕೆಯನ್ನು ಇಟ್ಟಿರ್ತಾರೆ. ಈ ಕಾರಣದಿಂದ ಸ್ವಲ್ಪ ಅಲ್ಪ ಪ್ರಮಾಣದ ಹಿನ್ನಡೆ ಸಹ ಲಭಿಸುತ್ತೆ. ಆದ್ದರಿಂದ ಎಲ್ಲರೊಂದಿಗೆ ಇವರು ಪ್ರೀತಿ ವಿಶ್ವಾಸದಿಂದ ಬೆಳೆಯಬೇಕು. ಆಗ ಇವರ ವರಮಾನ ಅಂದರೆ ಹಣದ ಒಳಹರಿವು ಹೆಚ್ಚಾಗುತ್ತೆ. ಅನಿರೀಕ್ಷಿತ ಧನಲಾಭ ಇದೆ, ದೊರೆವ ಅವಕಾಶವನ್ನು ಬಳಸ್ಕೋಬೇಕು. ಆಗಲೇ ಹೇಳಿದ್ದೀನಿ, ಪತ್ತೆ ಪತ್ತೆ ಮತ್ತೆ ಮತ್ತೆ ಹೇಳಲ್ಲ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮ ಅಡಿಪಾಯ ಹಾಕ್ತಾರೆ. ಎಂದೋ ಮಾಡಿದ ಒಂದು ಈ ಒಳ್ಳೆಯ ಕೆಲಸ, ಒಳ್ಳೆಯ ತೆಗೆದುಕೊಂಡ ಒಂದು ಒಳ್ಳೆಯ ತೀರ್ಮಾನ ಇವತ್ತು ಉತ್ತಮ ಫಲವನ್ನು ನೀಡುತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ. ಇನ್ನು ಮಕ್ಕಳ ವಿಚಾರದಲ್ಲಿ ನಿಮ್ಮ ಮನಸ್ಸಿಗೆ ಸಂತಸ ಬರುವಂತೆ ಅವರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಹೊಸ ರೀತಿಯ ಸಾಧನೆಗಳನ್ನು ಮಾಡ್ತಾ ಹೋಗ್ತಾರೆ, ಯಾವುದೇ ತೊಂದರೆ ಕಂಡುಬರಲ್ಲ. ಕಟಕ ರಾಶಿಯವರು ಕೆಲವೊಂದು ವಿಚಾರಗಳಲ್ಲಿ ಆತುರದ ತೀರ್ಮಾನಗಳನ್ನು ತಗೋತಾರೆ. ಈ ಆತುರದ ತೀರ್ಮಾನದಿಂದ ಇವರ ಕೆಲಸ ಕಾರ್ಯದಲ್ಲಿ ಯಾವುದೇ ಒಂದು ತೊಂದರೆ ಆಗಲ್ಲ. ಆದರೆ ಅನಿವಾರ್ಯವಾಗಿ ಕೆಲವೊಂದು ಕೆಲಸ ಕಾರ್ಯಗಳನ್ನು ಕೆಲ ದಿನಗಳ ಕಾಲ ಮುಂದೂಡಬೇಕಾಗತ್ತೆ. ಅದಕ್ಕೂ ಈ ಪರಿಸ್ಥಿತಿಯ ಒತ್ತಡವೇ ಕಾರಣ ಆಗುತ್ತೆ. ಕುಟುಂಬದ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭಿಸೋದು ಸುಲಭವಾಗಿ ಮಾಡಿ ಮುಗಿಸೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ವೃತ್ತಿ ಕ್ಷೇತ್ರದಲ್ಲಿ, ಉದ್ಯೋಗದಲ್ಲಿ ಏನಾಗುತ್ತೆ, ಇವ ಮುಖ್ಯವಾಗಿ ಇವರಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು ಮಾತ್ರ ಮುಂದೋಗುತ್ತೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ಮನಸ್ಸಿಗೆ ಒಂದು ರೀತಿಯ ಬೇಸರ ಉಂಟಾಗುತ್ತೆ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಏನೂ ಪ್ರಯೋಜನ ಇಲ್ಲ. ಇವರ ಜೊತೆ ಇವರ ಅಧಿಕಾರಿಗಳು ತುಂಬ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ, ಹಾಗಿದ್ರೂ ಏನೂ ಉಪಯೋಗ ಇಲ್ಲ ಅಂತ ಒಂದು ಮನಸ್ಸಿನಲ್ಲಿ ಒಂದು ರೀತಿಯ ವೈರಾಗ್ಯ ಭಾವನೆ ಬರುತ್ತೆ. ಇನ್ಮೇಲಿಂದ ಯಾರನ್ನೂ ಮಾತಾಡ್ಸಲ್ಲ, ಬೇರೆಯವ್ರ ಕೆಲಸ ಮಾಡಿಕೊಡಲ್ಲ, ಈ ರೀತಿ ತಾನಾಯಿತು ತನ್ನ ಕೆಲಸ ಆಯಿತು, ಆ ರೀತಿ ಅದೇ ರೀತಿ ನಡ್ಕೋತಾರೆ ದಿನ ಕಳೆದಂತೆ. ಕೊನೆಗೆ ಇವರ ಮನಸ್ಸಿನ ಬೇಸರ ಹೋಗಲೇಬೇಕಲ್ಲ, ಆ ಕಾರಣದಿಂದ ಕುಟುಂಬದ ಸದಸ್ಯರ ಜೊತೆ ಒಂದು ಕಿರು ಪ್ರವಾಸ, ಅಂದರೆ ಒಂದು ಎರಡು ದಿನದ್ದೂ ಅಲ್ಲ, ಒಂದು ಬೆಳಗ್ಗೆ ಹೋಗಿ ಸಂಜೆ ಬರೋ ರೀತಿ ಕಿರು ಪ್ರವಾಸಕ್ಕೆ ತೆರಳುತ್ತಾರೆ. ಇದರಿಂದ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಸಿಗುತ್ತೆ. ಆ ನಂತರ ಇವರಿಗೆ ಇಷ್ಟವಾದಂತಹ ಪದಾರ್ಥಗಳನ್ನು ಅಥವಾ ವಸ್ತುಗಳನ್ನು ಕೊಳ್ತಾರೆ. ಅದಕ್ಕಾಗಿ ಸ್ವಲ್ಪ ಹೆಚ್ಚಿನ ಹಣವನ್ನು ಸಹ ಇವರು ವೆಚ್ಚ ಮಾಡ್ತಾರೆ. ಅದೇ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ನಿಗಾ ಇರಬೇಕಷ್ಟೆ. ವಿದ್ಯಾರ್ಥಿಗಳ ವಿಚಾರದಲ್ಲಿ ಹೊಸ ರೀತಿಯ ಅನುಭವ ಅಥವಾ ಯಶಸ್ಸು ನಿಮಗೆ ಕಾಣಸಿಗುತ್ತೆ. ಅದನ್ನು ನೀವು ಸಹ ಸಾಕಷ್ಟು ಸಂತಸಗೊಳ್ತೀರಿ. ಸಿಂಹರಾಶಿಯವರು ಸಾಮಾನ್ಯವಾಗಿ ಸಿಂಹರಾಶಿಯವರು ಒಮ್ಮೆ ತೆಗೆದುಕೊಂಡ ತೀರ್ಮಾನಗಳನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ. ಒಂದು, ಬೇರೆಯವರ ಬುದ್ಧಿವಾದವನ್ನು ಸುಲಭವಾಗಿ ಒಪ್ಕೊಂಬಲ್ಲ. ಇವರಿಗೆ ಅನಿಸ್ಬೇಕು ಏನು ಅವ್ರು ಹೇಳ್ತಿರೋದು ಕರೆಕ್ಟು ಅಂತ, ಆಗ ಮಾತ್ರ ಒಪ್ತಾರೆ, ಅದು ಸುಲಭವಾಗಿ ಒಪ್ಪಲ್ಲ. ಮೂರನೇದು, ಮೊದಲ ಆದ್ಯತೆಯನ್ನು ಇವರ ಸ್ವಂತ ಕೆಲಸ ಕಾರ್ಯಗಳಿಗೆ ನೀಡ್ತಾರೆ. ಅದು ಕುಟುಂಬದ ವಿಚಾರಕ್ಕಾಗಲಿ ಅಥವಾ ಉದ್ಯೋಗ ಕ್ಷೇತ್ರದಾಗಲಿ ಅಥವಾ ಸ್ವಂತ ವ್ಯಾಪಾರ ವ್ಯವಹಾರದಲ್ಲಾಗಲಿ. ಆದರೆ ಈ ದಿನ ಇವರಿಗೆ ಏನಪ್ಪ ಆಗುತ್ತೆ ಅಂದರೆ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ವ್ಯಾಪಿಸುತ್ತೆ. ಅಂದರೆ ಏನಾರೋ ಆಗ್ಬಿಡುತ್ತೇನೋ, ಲಾಸ್ ಆಗಿಬಿಡುತ್ತೇನೋ, ಬೇರೆಯವರು ನಮಗೆ ತೊಂದರೆ ಕೊಡ್ತಾರೇನೋ, ಈ ಕಾರಣದಿಂದ ಏನಪ್ಪ ಮಾಡ್ತಾರೆ ಅಂದರೆ ತಮ್ಮ ಅತಿ ಮುಖ್ಯ ಕೆಲಸ ಕಾರ್ಯಗಳನ್ನು ಇವತ್ತು ಆರಂಭ ಮಾಡೋದೇ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತಹ ವ್ಯವಹಾರದ ವಿಚಾರವೇನಾದರೂ ಇದ್ದರೆ ಅದನ್ನು ಇವತ್ತು ಆರಂಭನೇ ಮಾಡಲ್ಲ. ಯಾವುದೇ ಒತ್ತಡಕ್ಕೆ ಇವರು ಮಣಿಯಲ್ಲ. ಹಾಗಾದರೆ ಏನು ಮಾಡ್ತಾರೆ ಇವರು? ತಮ್ಮ ಆತ್ಮೀಯರ ಒಂದು ಕೆಲಸ ಕಾರ್ಯಗಳಲ್ಲಿ ತಾವಾಗಿಯೇ ಪಾಲ್ಗೊಳ್ತಾರೆ. ಅಲ್ಲೊಂದು ಅಚ್ಚರಿ ಕಾದಿರುತ್ತೆ. ಇವರಿಂದ ಇವರ ಆತ್ಮೀಯರಿಗಿದ್ದ ಹತ್ತು ಹಲವು ಸಮಸ್ಯೆಗಳು ಸುಲಭವಾಗಿ ಪರಿಹಾರಗೊಳ್ಳುತ್ತೆ. ಆವಾಗ ಇವರಿಗೆ ಓ ತಪ್ಪು ಮಾಡಿದೆ, ಇವತ್ತು ವೇಸ್ಟ್ ಮಾಡಿದೆ ಟೈಮು ಅನ್ನೋ ಒಂದು ಭಾವನೆ ಬರುತ್ತೆ. ಒಟ್ಟಾರೆ ಸಿಂಹರಾಶಿಯವರು ಇವತ್ತು ಆರಂಭದಲ್ಲಿ ಸ್ವಲ್ಪ ಮಾನಸಿಕ ಒತ್ತಡಕ್ಕೆ ಒಳಗಾದರೂ ಕೂಡ ದಿನ ಕಳೆದಂತೆ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಸಂತೋಷದಿಂದ ಇರ್ತಾರೆ. ಬರೀ ಇವರು ಮಾತ್ರ ಸಂತೋಷವಾಗಿರೋರಲ್ಲ, ಇವರೆಲ್ಲಿರ್ತಾರೋ ಅಲ್ಲಿ ಸಂತೋಷ ಮತ್ತು ಹಾಸ್ಯ ಸದಾ ಇರುತ್ತೆ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ. ಸುಲಭವಾಗಿ ಇರೋ ಹಣವನ್ನು ಖರ್ಚು ಮಾಡಲ್ಲ ಇವರು. ವಿದ್ಯಾರ್ಥಿಗಳಿಗೆ ಗೆಲ್ಲಲೇಬೇಕು ಅನ್ನೋ ಒಂದು ಹಠದ ಮನೋಭಾವನೆ ಇರುತ್ತೆ. ಆದ್ದರಿಂದ ಖಂಡಿತ ಒಳ್ಳೆಯ ಒಳಿತನ್ನು ನೀವು ನಿರೀಕ್ಷೆ ಮಾಡ್ಬೋದು. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ತಮ್ಮ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಅದರಿಂದ ಇವರಿಗೆ ಯಾವ ರೀತಿ ಉಪಯೋಗ ಇದೆ ಅಂತ ಲೆಕ್ಕಾಚಾರ ಹಾಕ್ತಾರೆ. ಎರಡನೇದಾಗಿ, ಈ ಕೆಲಸ ಕಾರ್ಯದಿಂದ ಬೇರೆಯವರಿಗೆ ಯಾವುದಾದರೂ ತೊಂದರೆ ಉಂಟಾಗತ್ತಾ ಅಂತ ನೋಡ್ತಾರೆ. ಒಂದು ವೇಳೆ ಬೇರೆಯವರಿಂದ ಬೇರೆಯವರಿಗೆ ಇವರ ನಿರ್ಧಾರಗಳಿಂದ ತೊಂದರೆ ಆಗುತ್ತೆ ಅನ್ನೋ ಒಂದು ಅನುಮಾನ ಬಂದರೂ ಸಹ ಏನು ಮಾಡ್ತಾರಪ್ಪ ಅಂದರೆ ಅವರು ತಮ್ಮ ಸ್ವಂತ ಕೆಲಸಗಳನ್ನೇ ನಿಲ್ಲಿಸ್ತಾರೆ. ಈ ಕಾರಣದಿಂದ ಕೇವಲ ಕುಟುಂಬದಲ್ಲಿ ಮಾತ್ರ ಅಲ್ಲ, ಉದ್ಯೋಗ ಕ್ಷೇತ್ರದಲ್ಲಿಯೂ ಸಹ ಇವರಿಗೆ ವಿಶೇಷವಾದಂತಹ ಸ್ಥಾನಮಾನ ಮತ್ತು ಗೌರವ ಲಭಿಸುತ್ತೆ. ಇವರ ಒಳ್ಳೆಯತನವನ್ನು ನೋಡಿ ಇವರ ಹಿರಿಯ ಅಧಿಕಾರಿಗಳು ಸಹ ಇವರಿಗೆ ವಿಶೇಷವಾದಂತಹ ಈ ಅಧಿಕಾರವನ್ನು ನೀಡ್ತಾರೆ ಅಥವಾ ಅವರ ಪ್ರತಿಭೆಯನ್ನು ಎಲ್ಲರಿಗೂ ತೋರಿಸುವಂತಹ ಒಳ್ಳೆಯ ಅವಕಾಶವನ್ನು ನೀಡ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇಲ್ಲಿವರು ಒಮ್ಮೆ ತೆಗೆದುಕೊಂಡ ತೀರ್ಮಾನವನ್ನು ಬದಲಾಯಿಸ್ತಾರೆ ಸರಿ, ಆದರೆ ಅದನ್ನು ಅದೇ ದಿನ ಮತ್ತೊಮ್ಮೆ ಆರಂಭ ಮಾಡ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ಕೆಲಸ ಕಾರ್ಯಗಳು ನಡೆಯುತ್ತೆ, ಒಳ್ಳೆಯ ಹೆಸರು ಬರುತ್ತೆ, ಬೇರೆಯವರಿಗೂ ಸಹಾಯ ಆಗುತ್ತೆ. ಒಟ್ಟಾರೆ ಇವತ್ತು ಕನ್ಯಾ ರಾಶಿಯವರಿಗೆ ತುಂಬ ಸಂತಸದ ದಿನ.
ಆರೋಗ್ಯದಲ್ಲಿ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ಉತ್ತಮ ಆದಾಯ ಇರುತ್ತೆ. ಉತ್ತಮ ಆದಾಯ ಇದ್ದರೂ ಕೂಡ ಹಣವನ್ನು ಸುಲಭವಾಗಿ ಖರ್ಚು ಮಾಡಲ್ಲ. ಹಣದ ಕೊರತೆ ಉಂಟಾದವರು ಏನು ಮಾಡ್ತಾರೆ, ಮನೆತನಕ್ಕೆ ಸಂಬಂಧಪಟ್ಟಂತಹ ಉಪವೃತ್ತಿಯೊಂದನ್ನು ಆರಂಭಿಸ್ತಾರೆ. ಇನ್ನು ವಿದ್ಯಾರ್ಥಿಗಳು ತಮ್ಮ ತಪ್ಪನ್ನು ಸಹಪಾಠಿಗಳ ಮೇಲೆ ಹಾಕ್ತಾರೆ. ಇದರಿಂದ ಸ್ವಲ್ಪ ಗಂಭೀರವಾದಂತಹ ವಾತಾವರಣ ಶಾಲಾ ಕಾಲೇಜಿನಲ್ಲೂ ಉಂಟಾಗುತ್ತೆ, ಮನೆಯಲ್ಲೂ ಸಹ ಇರುತ್ತೆ. ತುಲಾರಾಶಿಯವರು ತುಲಾರಾಶಿಯವರಿಗೆ ಆತುರದ ಸ್ವಭಾವ ಇರುತ್ತೆ. ಅಂದರೆ ತಮ್ಮ ಕೆಲಸ ಕಾರ್ಯಗಳೇ ಆಗಲಿ ಅಥವಾ ಬೇರೆಯವರ ವಿಚಾರವಾಗಲಿ, ಯಾವುದೇ ಒಂದು ವಿಚಾರದಲ್ಲಿ ತೀರ್ಮಾನವನ್ನು ತಗೊಂಬೋದಾಗಲಿ ತುಂಬ ತಡ ಮಾಡಲ್ಲ. ಏನಪ್ಪ ಅಂದರೆ ಹೇಳ್ತಾರಲ್ಲ, ಒಂದು ರೀತಿ ರಫ್ ಆ್ಯಂಡ್ ಟಫ್ ಅಂತ ಅಂಥ ವ್ಯಕ್ತಿತ್ವ ಇರುತ್ತೆ. ಒಂದು ವೇಳೆ ಇವರು ಬೇರೆಯವರ ಒಂದು ರೀತಿ ನೀತಿ ಸರಿಗಿಲ್ಲ ಅಂತ ಇವರಿಗೆ ಕಾಣಿಸಿದರೆ ಅದನ್ನು ನೇರವಾಗಿ ತಿರಸ್ಕರಿಸ್ತಾರೆ. ಇಲ್ಲಿ ಒಂದು ಮಾತಿದೆ, ಖಂಡಿತವಾದಿ ಲೋಕಕ್ಕೆ ವಿರೋಧಿ ಅಂತ. ಈ ಕಾರಣದಿಂದ ಇವತ್ತು ಇವರ ಆತ್ಮೀಯರು ಸಹ ಇವರಿಂದ ದೂರ ಉಳಿಯುವ ಸಾಧ್ಯತೆಗಳಿವೆ. ಆದ್ದರಿಂದ ಮೊದಲನೇದಾಗಿ ಇವರು ತಮ್ಮಲ್ಲಿರೋ ಆ ಕೋಪವನ್ನು ಕಡಿಮೆ ಮಾಡ್ಕೋಬೇಕು. ಆ ನಂತರ ಬೇರೆಯವರು ಮಾಡೋ ತಪ್ಪನ್ನು ಆಡಿ ತೋರಿಸುವ ಬದಲು ಅದಕ್ಕೆ ಒಳ್ಳೆಯ ಪರಿಹಾರವನ್ನು ಕೊಡ್ತು ಅಂದರೆ ಪ್ರತಿಯೊಬ್ಬರು ನಿಮ್ಮ ಬೆನ್ನ ಹಿಂದಿರ್ತಾರೆ, ಪ್ರತಿಯೊಬ್ಬರು ನಿಮ್ಮ ಜೊತೆ ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರಿಗೆ ಅನಿರೀಕ್ಷಿತ ಧನಲಾಭ ಇರುತ್ತೆ. ಇವರ ಮನೆಯಲ್ಲಿ ಮನೆಯಲ್ಲಿರೋ ಹಿರಿಯರಿಗೆ, ಅಂದರೆ ತಂದೆ ತಾಯಿ ಅಥವಾ ಇವರಿಗಿಂತ ಹಿರಿಯ ವಯಸ್ಸಿನವರಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಸಹ ಅದು ಮಾತುಕತೆಯ ಮುಖಾಂತರ ಪರಿಹಾರಗೊಳ್ಳುತ್ತೆ. ಆದರೆ ತಮ್ಮ ಸಂಗಾತಿಯ ಜೊತೆ ಈ ಹಣಕಾಸಿನ ವಿಚಾರಕ್ಕೇನೆ ಸ್ವಲ್ಪ ಭಿನ್ನಾಭಿಪ್ರಾಯವನ್ನು ಉಂಟು ಮಾಡ್ಕೋತಾರೆ. ಆದ್ದರಿಂದ ಮಾತಿನ ಮೇಲೆ ಹಿತ ಇಡಬೇಕು ಹಿತ ಇರಬೇಕು, ಹಾಗೆ ಹಿಡಿತಾನೂ ಇರಬೇಕು. ಒಳ್ಳೆಯ ಮಾತುಗಳನ್ನು ಆಡಿದರೆ ಒಳ್ಳೆಯ ಫಲಗಳು ಸಿಗತ್ತೆ. ಒಟ್ಟಾರೆ ನಿಮ್ಮ ಇಂದಿನ ಜೀವನ ನಿಮ್ಮ ಕೈಯಲ್ಲಿದೆ. ದುಡುಕಬೇಡಿ, ಕಾದು ಸಾಧಿಸಿ ನೋಡಿ. ಆರೋಗ್ಯದಲ್ಲಿ ಒಳ್ಳೆಯದನ್ನು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಹಿನ್ನಡೆ ಉಂಟಾಗಲ್ಲ. ವೃಶ್ಚಿಕ ರಾಶಿಯವರಿಗೆ ಅವರ ಒಂದು ಒಳ್ಳೆಯತನದಿಂದ, ಕಾರ್ಯ ಸಾಧಿಸುವ ಒಂದು ಛಲದಿಂದ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಎದುರಾಗುತ್ತೆ. ಉತ್ತಮ ಆದಾಯ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಇವರಿಗೆ ಇವತ್ತು ಅನಿರೀಕ್ಷಿತ ಧನಲಾಭ ಇರುತ್ತೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳ ಹಾಗೆ ಬರುತ್ತೆ. ಅಂದರೆ ಒಳ್ಳೆಯದಕ್ಕೆ ಖರ್ಚು ಮಾಡ್ತಾರೆ, ಹಾಗೆಯೇ ಸ್ವಲ್ಪ ಆರೋಗ್ಯದ ಸಮಸ್ಯೆ ಕಂಡು ಬರುತ್ತೆ ಇವರಿಗೆ. ಆರೋಗ್ಯದ ಸಮಸ್ಯೆ ಬಂದಾಗ ಅದನ್ನು ಸರಿಪಡಿಸ್ಕೊಂಬಕ್ಕೆ ಸಹ ಹಣವನ್ನು ಖರ್ಚು ಮಾಡ್ತಾರೆ. ಒಂದು ಮುಖ್ಯವಾದ ವಿಚಾರ ಅಂದರೆ, ಇವರು ಯಾವುದೋ ಒಂದು ಮೂಲದಿಂದ, ಅದು ಬ್ಯಾಂಕ್ ಆಗ್ಬೋದು, ಆತ್ಮೀಯರಾಗ್ಬೋದು, ಯಾವುದೋ ಇವರಿಗೆ ದೊಡ್ಡ ಮಟ್ಟದ ಹಣ ಬರಬೇಕಾಗತ್ತೆ. ಆ ಹಣದ ನಿರೀಕ್ಷೆಯಲ್ಲಿ ಇರ್ತಾರೆ. ಇವರಿಗೆ ಆ ಹಣ ಸುಲಭವಾಗಿ ಕೈಗೆ ಬರ್ತಿರಲ್ಲ. ಆದರೆ ಆತ್ಮೀಯರೊಬ್ಬರ ಮಧ್ಯಸ್ಥಿಕೆಯಿಂದ ಒಳ್ಳೆಯ ಸಂಧಾನದ ಫಲವಾಗಿ ಬಹು ದಿನದಿಂದ ನಿರೀಕ್ಷೆ ಮಾಡ್ತಿದ್ದ ಹಣ ಇವರ ಕೈ ಸೇರುತ್ತೆ. ಈ ಕಾರಣದಿಂದ ಜೀವನದಲ್ಲಿ ಹೊಸ ರೀತಿಯ ಯೋಜನೆಗಳನ್ನು ರೂಪಿಸ್ತಾರೆ. ಇವರ ಬಹುದಿನದ ಕನಸಾಗಿದ್ದ ದೊಡ್ಡ ವಾಹನವನ್ನು ಕೊಳ್ತಾರೆ. ಅದು ಕಾರಾಗಿರ್ಬೋದು, ಯಾವುದಾದ್ರು ಆಗಿರ್ಬೋದು ಅದು. ಆನಂತರ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಅನಿವಾರ್ಯವಾಗಿ ಮನೆಯನ್ನು ಬದಲಾಯಿಸಬೇಕಾಗತ್ತೆ. ಆ ಮನೆಯನ್ನು ಬದಲಾಯಿಸುವ ಒಂದು ನಿಟ್ಟಿನಲ್ಲಿ ಇವರ ಪ್ರಯತ್ನ ಸಹ ಸ ಸಫಲವಾಗುತ್ತೆ. ಇಲ್ಲಿ ಇವರಿಗೆ ಒಳ್ಳೆಯ ದಿನ, ಉತ್ತಮ ಆದಾಯ ಇರುತ್ತೆ. ಇವರೇ ಖರ್ಚು ವೆಚ್ಚವನ್ನು ನೋಡ್ಕೋತಾರೆ. ಆರೋಗ್ಯದಲ್ಲಿ ಸಮಸ್ಯೆ ಎದುರಾಗುತ್ತೆ, ಅದನ್ನು ಸಹ ಇವರೇ ಸರಿ ಮಾಡ್ಕೋತಾರೆ. ಇನ್ನು ಮಕ್ಕಳ ವಿಚಾರ, ವಿದ್ಯಾರ್ಥಿಗಳ ವಿಚಾರ, ಅವರಿಗೆ ಯಾವ ರೀತಿಯ ಅನುಕೂಲತೆ ಬೇಕೋ ಅದನ್ನು ಇವರು ಕೊಡ್ತಾರೆ. ಒಟ್ಟಾರೆ ಈ ದಿನ ಇವರ ಪಾಲಿಗೆ ನಿಜಕ್ಕೂ ಒಳ್ಳೆಯ ದಿನವಾಗಿ ಪರಿಣಮಿಸುತ್ತೆ, ಒಳ್ಳೆಯದಾಗುತ್ತೆ. ಧನುರಾಶಿಯವರು ಇವತ್ತು ಒಮ್ಮೆ ತೆಗೆದುಕೊಂಡ ತಮ್ಮ ತೀರ್ಮಾನಗಳನ್ನು ಅನಾವಶ್ಯಕವಾಗಿ ಬದಲಾಯಿಸ್ತಾರೆ. ಒಂದು. ಎರಡನೇದಾಗಿ ಏನಪ್ಪ ಅಂದರೆ, ಇವರಿಗೆ ಬೇಡದ ವಿಚಾರಗಳಲ್ಲಿ ಬೇರೆಯವರ ಒಂದು ಸಲಹೆಯನ್ನು ಇಲ್ಲವೇ ಮಾರ್ಗದರ್ಶನವನ್ನು ಪಡೀತಾರೆ. ಇವರಿಗೆ ಸ್ವತಂತ್ರವಾಗಿ ಯಾವ ಕೆಲಸವನ್ನು ಮಾಡ್ಬೋದು, ಅದರಲ್ಲಿ ಬೇರೆಯವರ ಮೇಲೆ ಇವರು ಅವಲಂಬಿತವಾಗ್ತಾರೆ. ಈ ಕಾರಣದಿಂದ ಇವರಿಗೆ ಅನಿರೀಕ್ಷಿತವಾಗಿ ತಮ್ಮ ದಿನನಿತ್ಯದ ಕೆಲಸದಲ್ಲಿ ಹಿನ್ನಡೆ ಉಂಟಾಗುತ್ತೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಕುಟುಂಬದ ಹಿರಿಯರು ಅಥವಾ ಇವರ ಮಕ್ಕಳು ಅವರು ಇವರ ಒಂದು ಕಷ್ಟ ನಷ್ಟಗಳಿಗೆ ಸ್ಪಂದಿಸ್ತಾರೆ. ಅದರಿಂದ ಉಂಟಾದ ಕುಟುಂಬದಲ್ಲಿನ ಕಲಹ ಅಂದರೆ ಮನಸ್ತಾಪ, ಭಿನ್ನಾಭಿಪ್ರಾಯ ಏನಾದರೂ ಇರಲಿ, ಅದು ಸಹ ದೂರ ಆಗುತ್ತೆ. ಈ ಉದ್ಯೋಗ ಕ್ಷೇತ್ರದಲ್ಲಿಯೂ ಸಹ ಇವರ ಅಧೀನದಲ್ಲಿ ಅಥವಾ ಇವರ ಅಧಿಕಾರದ ಅಧೀನದಲ್ಲಿ ಕೆಲಸ ಮಾಡ್ತಾರಲ್ಲ, ಅವರು ಇವರಿಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತಾರೆ. ಇದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಎದುರಾಗುವ ಅತಿ ದೊಡ್ಡದಾದಂತಹ ಒಂದು ಸಮಸ್ಯೆಯಿಂದ ಇವರು ದೂರವಾಗ್ತಾರೆ. ಅವಿವಾಹಿತರಿಗೆ ವಿವಾಹ ನಿಶ್ಚಯವಾಗುವ ಸಾಧ್ಯತೆಗಳಿವೆ. ಇನ್ನು ದಂಪತಿಗಳ ನಡುವೆ ಯಾವುದಾದರೂ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಇದ್ದರೆ ಆ ಭಿನ್ನಾಭಿಪ್ರಾಯ ಕೊನೆಗೊಳ್ಳುತ್ತೆ. ಕುಟುಂಬದಲ್ಲಿ ಸಂತಸದ ವಾತಾವರಣ ಉಂಟಾಗುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋದು ಒಳ್ಳೆಯದು. ಉತ್ತಮ ಆರೋಗ್ಯ ಇದೆ ಅಂತ ಅಂದ್ಕೊಂಡಿರ್ತೀರಿ, ಏನಾದರೂ ಒಂದು ಸಣ್ಣ ಪುಟ್ಟ ತೊಂದರೆ ಕಂಡು ಬರುತ್ತೆ. ಅದು ಹಣಕಾಸಿನ ತೊಂದರೆ ಬರಲ್ಲ. ವಿದ್ಯಾರ್ಥಿಗಳು ಎಂದಿನಂತೆ ತಮ್ಮ ಕೆಲಸ ಕಾರ್ಯದಲ್ಲಿ ಅತಿಯಾದ ಶ್ರದ್ಧೆಯನ್ನು ವಹಿಸ್ತಾರೆ. ಮಕರ ರಾಶಿಯವರಿಗೆ ಅವರ ನಿರೀಕ್ಷೆಯಂತೆ ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ. ಇದರಿಂದ ಒಂದು ರೀತಿ ಮನಸ್ಸಿನಲ್ಲಿ ಬೇಸರ ಉಂಟಾಗುತ್ತೆ. ಈ ಕಾರಣದಿಂದ ಇಂದಿನ ಕೆಲಸ ಕಾರ್ಯಗಳನ್ನು ಕೆಲ ದಿನಗಳ ಮಟ್ಟಿಗೆ ಮುಂದೂಡುವ ಸಾಧ್ಯತೆಗಳಿವೆ. ಒಟ್ಟಾರೆ ಮಾನಸಿಕ ನೆಮ್ಮದಿಯನ್ನು ಪಡೆಯೋದಕ್ಕೆ ಇವರೇನು ಮಾಡ್ತಾರಪ್ಪ ಅಂದರೆ ಧ್ಯಾನದ ಮಾರ್ಗಕ್ಕೆ ಹೋಗ್ತಾರೆ, ಧಾರ್ಮಿಕ ಕೇಂದ್ರಗಳಿಗೆ ಭೇಟಿ ನೀಡ್ತಾರೆ. ಇನ್ನು ಮನೆತನದ ಹಿರಿಯ ವ್ಯಕ್ತಿಯೊಬ್ಬರನ್ನು ಭೇಟಿ ಮಾಡ್ತಾರೆ. ಇವರ ಮನಸ್ಸಿನಲ್ಲಿ ಯಾವ ಭಾವನೆ ಇರುತ್ತೆ ಅಂದರೆ, ಹೆಚ್ಚಿನ ಅನುಭವವುಳ್ಳ ಕುಟುಂಬದ ಅಥವಾ ಮನೆತನದ ಹಿರಿಯರನ್ನು ಭೇಟಿ ಮಾಡಿದ್ರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಬರುತ್ತೆ. ಇದು ಸಹಜವೂ ಕೂಡ ಹೌದು. ಹಾಗೆಯೇ ಆತುರದಿಂದ ಹಣಕಾಸಿನ ವಿಚಾರದಲ್ಲಿ ತಮ್ಮ ನಿಲುವನ್ನು ಬದಲಾಯಿಸ್ಕೋತಾರೆ. ಯಾವುದೋ ಒಂದು ಕೆಲಸದಿಂದ ಅಥವಾ ಒಂದು ವ್ಯಾಪಾರ ವ್ಯವಹಾರದಿಂದ ಉತ್ತಮ ಆದಾಯ ಬರೋದಿರುತ್ತೆ, ಅದು ಖಾತ್ರಿನೂ ಆಗಿರುತ್ತೆ. ಆದರೆ ಇವರ ಆತ್ಮೀಯರೊಬ್ಬರು ತಪ್ಪು ಅಭಿಪ್ರಾಯದಿಂದ ಅದರ ಬಗ್ಗೆ ಒಂದು ನೆಗೆಟಿವ್ ಆಗಿ ಮಾತಾಡ್ತಾರೆ. ಅದರಿಂದ ಏನು ಉಪಯೋಗ ಇಲ್ಲ ಆ ಥರ. ಇವರೇನು ಮಾಡ್ತಾರೆ, ಅವರ ಮಾತನ್ನು ನಂಬ್ತಾರೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ಮುಖ್ಯವಾಗಿ ನೀವು ಹಣಕಾಸಿನ ವಿಚಾರದಲ್ಲಿ ಸ್ವಂತ ನಿರ್ಧಾರವನ್ನು ಇವತ್ತು ತಗೊಂಬೋದು ಒಳ್ಳೆಯದು. ಇಲ್ಲದೆ ಹೋದರೆ ಮಾತ್ರ ಕಷ್ಟಕ್ಕೆ ಸಿಲುಕೋತೀರಿ.
ಯಾರಿಗೋ ನೀಡಬೇಕಿದ್ದ ಹಣವನ್ನು ಕಷ್ಟ ಆದರೂ ವಾಪಸ್ ಮಾಡ್ತೀರಿ. ಪಾಲುಗಾರಿಕೆ ವ್ಯಾಪಾರ ಇದ್ದರೆ ಉತ್ತಮ ಆದಾಯ ಕಂಡುಬರುತ್ತೆ. ಉತ್ತಮ ಆರೋಗ್ಯ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಈ ಸೋಮಾರಿತನ ಇರುತ್ತೆ, ಅವರ ಕಡೆ ಹೆಚ್ಚಿನ ಗಮನ ನೀಡೋದು ತುಂಬ ಒಳ್ಳೆಯದು. ಕುಂಭರಾಶಿಯವರು, ಈ ಕುಂಭರಾಶಿಯವರು ಇವತ್ತು ಏನಪ್ಪ ಮಾಡ್ತಾರೆ ಅಂದರೆ ಕೇವಲ ತಮ್ಮ ವಯಸ್ಸಿನ ಜನರ ಜೊತೆ ಮಾತ್ರ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಇನ್ನು ಅದರಲ್ಲೂ ಮುಖ್ಯವಾಗಿ ಇವರಿಗಿಂತ ವಯಸ್ಸಿನಲ್ಲಿ ಚಿಕ್ಕವರಾಗಿದ್ದರೆ ಅವರ ಬಗ್ಗೆ ಅನಾವಶ್ಯಕವಾಗಿ ಯಾವುದೋ ಒಂದು ಈ ಭಿನ್ನಾಭಿಪ್ರ ಭಿನ್ನಾಭಿಪ್ರಾಯಕ್ಕೆ ಒಳಗಾಗ್ತಾರೆ. ಇಲ್ಲಿ ಮುಖ್ಯವಾಗಿ ಇವತ್ತೇನು ಮಾಡಬೇಕಪ್ಪ ಅಂದರೆ ವಯಸ್ಸಿನ ಅಂತರವಿಲ್ಲದೆ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಬಾಳೋದು ಒಳ್ಳೆಯದು. ಇದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಧನಾತ್ಮಕ ಬೆಳವಣಿಗೆಗಳು ಅಥವಾ ಬದಲಾವಣೆಗಳು ಉಂಟಾಗುವ ಸಾಧ್ಯತೆ ಇದೆ. ಹಣಕಾಸಿನ ವ್ಯವಹಾರದಲ್ಲಿ ಹೆಚ್ಚಿನದನ್ನು ನಿರೀಕ್ಷಿಸ್ಬೋದು. ನಿಮ್ಮ ನಿರೀಕ್ಷೆಗೆ ನಿರೀಕ್ಷೆ ಸತ್ಯವಾಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಸಲುವಾಗಿ ನಿಮ್ಮಿಂದಾಗಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತೆ. ನಿಮ್ಮ ಎಣಿ ಎಣಿ ಎಣಿಸಿಕೆಯಂತೆ, ನಿಮ್ಮ ಆಶಯದಂತೆ ಉದ್ಯೋಗದಲ್ಲಿ ಕೆಲವೊಂದು ಆಂತರಿಕ ಬದಲಾವಣೆಗಳಾಗುತ್ತೆ. ಬಹುದಿನದ ನಿರೀಕ್ಷೆಯಂತೆ ನಿಮಗೆ ಬಡ್ತಿ ಸಿಗುತ್ತೆ ಅಥವಾ ನಿಮ್ಮ ಹಿರಿಯ ಅಧಿಕಾರಿಗಳು ಬದಲಾಗ್ತಾರೆ. ಸಮಾಜದ ಉನ್ನತ ವ್ಯಕ್ತಿಯೊಬ್ಬರನ್ನು, ಅಂದರೆ ಗಣ್ಯ ವ್ಯಕ್ತಿಯೊಬ್ಬರನ್ನು ಭೇಟಿ ಮಾಡ್ತೀರಿ. ಈ ಭೇಟಿಯಿಂದ ನಿಮ್ಮ ಜೀವನದಲ್ಲಿ ಹೊಸ ಆಸೆ ಆಕಾಂಕ್ಷೆಗಳು ಚಿಗುರುತ್ತೆ. ಸಾಮಾಜಿಕ ವಲಯದಲ್ಲಿ ಅಂದರೆ ಜನಸೇವೆಯನ್ನು ಮಾಡುವ ಇಚ್ಛೆ ಇದ್ದರೆ ಉತ್ತಮ ಅವಕಾಶ ಸಿಗುತ್ತೆ. ಆದಾಯ ಚೆನ್ನಾಗಿರುತ್ತೆ, ಆದರೆ ಹಾಗೆ ಖರ್ಚು ವೆಚ್ಚ ಸಹ ಇರುತ್ತೆ. ಖರ್ಚಿನ ಮೇಲೆ ಎಚ್ಚರಿಕೆ ಇರಲಿ, ಆರೋಗ್ಯದಲ್ಲಿ ಎಚ್ಚರಿಕೆ ಇರಲಿ. ಸ್ವಲ್ಪ ಏರುಪೇರು ಆಗುವಂತಹ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಹೆಚ್ಚಿನ ಗಮನವನ್ನು ಕಲಿಕೆಯ ಬಗ್ಗೆ ನೀಡೋದು ಅತಿ ಮುಖ್ಯ. ಮೀನರಾಶಿಯವರು ಇವತ್ತುವರೆಗೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಒಂದು ರೀತಿಯ ಆಸಕ್ತಿ ಇರೋಲ್ಲ. ಹಾಗೆಯೇ ಏನಪ್ಪ ಅಂದರೆ ಒಂದು ಗಾದೆ ಇದೆ, ವೈದ್ಯರ ಹೇಳಿದ್ದು ಹಾಲುವನ್ನು, ರೋಗಿ ಬಯಸಿದ್ದು ಹಾಲುವನ್ನು ಅಂತ. ಇದಕ್ಕೆ ತಕ್ಕನಾಗೆ ಮುಖ್ಯವಾಗಿ ಈ ಉದ್ಯೋಗ ಕ್ಷೇತ್ರದಲ್ಲಿ ಇವರ ಮೇಲಧಿಕಾರಿಗಳು ಏನು ಮಾಡ್ತಾರಪ್ಪ ಅಂದರೆ ಇವರಿಗೆ ವಹಿಸಿದ್ದ ಜವಾಬ್ದಾರಿಯನ್ನು ಬೇರೆಯವರಿಗೆ ನೀಡ್ತಾರೆ. ಒಂದು.
ಇದರಿಂದ ಇವರಿಗೆ ಮನಸ್ಸಿಗೆ ಸ್ವಲ್ಪ ಬೇಸರ ಉಂಟಾಗುತ್ತೆ. ಆದರೆ ಅವರೇನು ಮಾಡ್ತಾರೆ, ಇವರನ್ನು ಈ ಕೆಲಸದ ನಿಮಿತ್ತ, ಅಂದರೆ ಅವರ ಕೆಲಸಕ್ಕೆ ಸಂಬಂಧಪಟ್ಟಂತಹ ಯಾವುದೋ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೋಸ್ಕರ ದೂರದ ಊರಿಗೆ ಕಳಿಸ್ತಾರೆ. ಇಲ್ಲೇನಾಗುತ್ತೆ, ಇವರಿಗೆ ಇವ್ರಿಗೂ ಕೆಲಸ ಮಾಡೋಕ್ಕೆ ಬೇಸರ, ಇವ್ರ ಕೆಲಸ ಕಾರ್ಯಗಳು ನಡೀತಾ ಇರೋಲ್ಲ, ಇವಾಗ ಆರಾಮಾಗಿ ಎಲ್ಲರೂ ಹೋಗ್ಬಿಟ್ಟು ಬರ್ಬೋದು ಅನ್ನೋ ಒಂದು ಮನಸ್ಥಿತಿಗೆ ಬರ್ ಬರ್ತಾರೆ. ಒಟ್ಟಾರೆ ಇವತ್ತು ಪ್ರಯಾಣ, ಅದರಲ್ಲೂ ಸುಖಕರವಾದ ಪ್ರಯಾಣ ಇರುತ್ತೆ, ಅದು ಲಾಭಕರವಾಗಿ ಬದಲಾವಣೆ ಆಗುತ್ತೆ. ದೂರ ಅಂದರೆ ದೂರದ ಊರಿನಿಂದ ಇವರಿಗೆ ಹಣದ ಸಹಾಯ ಇದೆ. ಮನೆತನಕ್ಕೆ ಸಂಬಂಧಪಟ್ಟಂತಹ ಹಣಕಾಸಿನ ವಿಚಾರದ ಭಿನ್ನಾಭಿಪ್ರಾಯ ಇವರ ಮಧ್ಯಸ್ಥಿಕೆಯಿಂದ ಮಾತುಕತೆಯ ಮುಖಾಂತರ ಪರಿಹಾರಗೊಳ್ಳುತ್ತೆ. ತಲೆನೋವಿನಿಂದ ಬಳಲ್ತಾರೆ, ಅತಿಯಾದ ತಲೆನೋವು, ಇಲ್ಲದ ಹೋದರೆ I hyper acidity ಇರುತ್ತೆ. ಆದ್ದರಿಂದ ಎಚ್ಚರಿಕೆ ಇರಬೇಕು. ಅತಿಯಾಗಿ ಯೋಚನೆ ಮಾಡ್ತೀರಿ ನೀವು, ಯೋಚನೆ ಮಾಡೋದನ್ನು ಬಿಡಿ. ಯೋಚನೆ ಮಾಡೋದ್ರ ಬದಲು ನಿಮ್ಮ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತಹ ಯೋಜನೆಯನ್ನು ರೂಪಿಸಿ ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿಗಳ ಬಗ್ಗೆ ಯೋಚನೆ ಬೇಡ, ಉತ್ತಮ ಆದಾಯ ಇರುತ್ತೆ.